ಸರ್, ಈಗ RCBಯ ಕಾಲ್ತುಳಿತ ಪ್ರಕರಣ ಸಂಬಂಧಪಟ್ಟಂತೆ ಕುನ್ಹಾ ಅವರು ವರದಿ ಕೊಟ್ಟಿದ್ದಾರೆ. ಅಂದ್ರೆ ಪೊಲೀಸರದ್ದು ತಪ್ಪಾಗಿದೆ ಅನ್ನುವಂಥದ್ದು.
ಇಲ್ಲ, ಇನ್ನೂ ಚರ್ಚೆ ಆಗಿಲ್ಲ ಕ್ಯಾಬಿನೆಟ್ನಲ್ಲಿ. KunhaReport ನಿನ್ನೆ ಸಬ್ಮಿಟ್ ಮಾಡಿದ್ದೀವಿ. ಸಬ್ಮಿಟ್ ಮಾಡಿ ಅದರ ಎಲ್ಲರಿಗೂ ಕೂಡ ಜಿಸ್ಟನ್ನು ಕೊಟ್ಟಿದ್ದೀವಿ, MLA ಎಲ್ಲ ಮಿನಿಸ್ಟ್ರುಗಳಿಗೆ. ಅವರೆಲ್ಲ ಓದ್ಕೊಬಂದು ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಯಾವುದೇ ಗೋಪಾಲ್ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಪರನೂ ಇಲ್ಲ, ವಿರೋಧನೂ ಇಲ್ಲ. ಕಾನೂನು ಪ್ರಕಾರ ಮಾಡ್ತೀವಿ. ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು. SIT ಮಾಡಬೇಕು ಅಂತಂದರೆ SIT ಮಾಡ್ತೀವಿ.
ಕುನ್ಹಾ ರಿಪೋರ್ಟ್ನ ಪ್ರಕಾರ ಸರ್,
ಅದಕ್ಕೆ ಸಂಬಂಧಪಟ್ಟ
SIT ಮಾಡ್ತೀರಾ ಸರ್ ಸರ್ಕಾರ?
ಇಲ್ಲ, ಇನ್ನೂ ಇಲ್ಲ.
ಹಾಂ ಸರ್.
ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನು ಮಾಡಿದ್ದಾನೆ, 10 ವರ್ಷ ಅಬ್ಸ್ಕಾಂಡ್ ಆಗ್ಬಿಟ್ಟಿದ್ದ. ಅವನು 164 ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ. ಆ 164 ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ. ನಾನೇ ಊತಾಕಿದ್ದೀನಿ ಅಂತ ಹೇಳಿದ್ದಾನೆ. ಆ ಎಣೆಗಳನ್ನು ತೋರಿಸ್ತೀನಿ, ಬೇಕಾದ್ರೆ ಊತಾಕಿರೋ ಜಾಗಕ್ಕೆ ಕರ್ಕೊಂಡು ಹೋದರೆ ಮಾಡ್ತೀನಿ ಅಂತ. ಪೊಲೀಸ್ನವರು ಏನು ಹೇಳ್ತಾರೆ ನೋಡೋಣ, ನಾಳೆ, ಇವತ್ತು ನಾಳೆ ಒಳಗಡೆ.
ಅಲ್ಲ, ಈ ಸಂದರ್ಭ ಕೇರಳ ಗೌರ್ಮೆಂಟ್ ಕೂಡ ಎಷ್ಟು ಶವಗಳ
ಅಲ್ಲ, ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ ಏನಿಲ್ವಲ್ಲ ಸರ್ ಈ ವಿಚಾರದಲ್ಲಿ? ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ?
ಯಾವುದೇ ಒತ್ತಡ ಇಲ್ಲ. ಒತ್ತಡ ಹಾಕಿದ್ರೂ ನಾವು ಯಾರ ಮಾತು ಕೇಳಲ್ಲ, ಕಾನೂನು ರೀತಿಯೇ ಮಾಡ್ತೀವಿ.
ಸರ್, ಈಗ ಕುನ್ಹಾ ಅವರ ರಿಪೋರ್ಟ್ನಲ್ಲಿ ಯಾರು ತಪ್ಪಿದೆ ಅಂತ ಹೇಳಿದ್ದಾರೆ ಸರ್? RCB ಅವರ ವಿಚಾರದಲ್ಲಿ, ಕಾಲ್ತುಳಿತ ಪ್ರಕರಣದಲ್ಲಿ ಏನ್ ತಪ್ಪಾಗಿದೆ ಅಂತ ಹೇಳಿದ್ದಾರೆ ಕುನ್ಹಾ ಅವರ ರಿಪೋರ್ಟ್?
ಯಾರು
ಜಿಸ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿ ವರದಿಯಲ್ಲಿ ಏನ್ ಕೊಟ್ಟಿದ್ದಾರೆ?
ವರದಿಯಲ್ಲಿ ಏನ್ ಹೇಳಿದ್ದಾರೆ ಅಂತ
ಯಾರು?
ಕುನ್ಹಾ ಅವರು ನಿಮ್ಗೆ ಜಿಸ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಏನ್ ತಪ್ಪಾಗಿದೆ, ಎಲ್ಲಿ ತಪ್ಪಾಗಿದೆ?
ಕುನ್ನಾವರು. ಹಾಂ, ಈಗ ಪತ್ರಿಕೆಯಲ್ಲೆಲ್ಲ ಬಂದಿದೆಯಲ್ಲ, ನೀವೇ ಬರೆದಿದ್ದೀರಲ್ಲ,
ಅಲ್ಲ ತಾವು ಸರ್, ಅಲ್ಲ, ಯಾವ್ದೋ ಚೀಫ್ ಮಿನಿಸ್ಟರ್ ಹೇಳ್ಬೇಕಲ್ಲ,
ನಿಮ್ಮ TVಯವರೇ ಎಲ್ಲ ಹೇಳಿದ್ದಾರೆ.
ಅಲ್ಲ, ಯಾವ್ದೋ ಚೀಫ್ ಮಿನಿಸ್ಟರ್ಗೆ
ನೀನು ಚೀಫ್ ಮಿನಿಸ್ಟರ್ ಇಲ್ಲ, ನೀನು ಹೇಳಯ್ಯ, ನೀನೇ ಎಲ್ಲ ಹೇಳ್ಬಿಟ್ಟು ಈಗ ನಾನು ಕೇಳ್ತಾ ಇದೀಯಾ?
ಸರ್ ನೀವು ಹೇಳ್ಬೇಕು ಸರ್ ಏನಿದೆ ರಿಪೋರ್ಟ್ ಅಂತ. ಅಲ್ಲ, ಅದಕ್ಕೆ ಸರ್ ಯಾರು ಪೊಲೀಸರು
ಪೊಲೀಸರು
ನಿಮ್ಮ ರಂಗನಾಥ್ ನಿನ್ನೆ ಎಲ್ಲ ಹೇಳ್ಬಿಟ್ಟ ಮೇಲೆ ಪುನಃ ನಾನು ಕೇಳಿದ್ರೆ
ತಪ್ಪ ಅಲ್ಲ, ಕರೆಕ್ಟ್ ಸರ್. ಅಲ್ಲ, ನೀವು ಅಥೆಂಟಿಕೇಟೆಡ್ ನೀವು ಹೇಳ್ಬೇಕಲ್ವ ಸರ್?
ಅಥೆಂಟಿಕೇಟೆಡ್ ನಾನು ಮುಂದಿನ ವಾರ ಕ್ಯಾಬಿನೆಟ್ ಆದಮೇಲೆ ಹೇಳ್ತೀನಿ.